ನಮಸ್ಕಾರ ವೀಕ್ಷಕರೇ, ಪಬ್ಲಿಕ್ ಡಿಮಾಂಡಿನ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ರೇಣುಕಾ ಮೆಹರ್ವಾಡಿ. ಶಿವರಾತ್ರಿಯ ಅಂಗವಾಗಿ ನಮ್ಮಲ್ಲಿ ಉಪಸ್ಥಿತರಿದ್ದಾರೆ ಶ್ರೀ ಗುರುಮಾತಾ ವಿಜಯ ಬದ್ದಿಯವರು. ಬನ್ನಿ, ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಬನ್ನಿ ವೀಕ್ಷಕರೇ, ಹಾಗಾದರೆ ಅವರ ಜೊತೆ, ಗುರುಮಾತಾ ಜೊತೆ ಅವರಿಗೂ ಕೂಡ ಮಾತಾಡೋಣ ಶಿವರಾತ್ರಿ ಅಂಗವಾಗಿ. ಅಮ್ಮ, ಹಾಗಾದರೆ ಶಿವರಾತ್ರಿ ಮಹತ್ವದ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಹರಿ ಓಂ. ನಮಸ್ಕಾರ. ಪಬ್ಲಿಕ್ ಡಿಮಾಂಡಿನ ಎಲ್ಲ ವೀಕ್ಷಕರಿಗೂ ವಿಜಯಾಬದ್ದಿಯ ಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ಮಾಘ ಮಾಸದ ಚತುರ್ದಶಿಯ ಶಿವರಾತ್ರಿಯನ್ನು ಭಾರತದಾದ್ಯಂತವಾಗಿ ನಾವೆಲ್ಲರೂ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಶಿವರಾತ್ರಿಯ ದಿನ ನಾವೆಲ್ಲರೂ ಪೂಜೆ, ಶಿವನ ಪೂಜೆಯನ್ನು ಮಾಡ್ತೇವೆ ಹಾಗೂ ಉಪವಾಸವನ್ನು ಮಾಡ್ತೇವೆ. ನಂತರ ಜಾಗರಣೆಯನ್ನು ಕೂಡ ಮಾಡುತ್ತಾ ಬಂದಿದ್ದೇವೆ. ಪೂಜೆ ಅಂತ ಹೇಳಿದರೆ ಶಿವನು ಜಲಾಭಿಷೇಕ ಪ್ರಿಯರೇ. ಜಲದಿಂದ ಅವನಿಗೆ ಪ್ರೀ ಪೂಜಿಸಿದರೆ ಅವನು ಸಂಪ್ರೀತನಾಗ್ತಾನೆ. ಅದಕ್ಕಾಗಿ ಶಿವನಿಗೆ ತೋಯಾತ್ಮನಃ ಅಂತ ಹೇಳ್ತಾರೆ. ತೋಯ ಅಂತ ಹೇಳಿದ್ರೆ ನೀರು ರೀ. ಅಶುತೋಷ ಅಂತಲೂ ಹೇಳ್ತಾರೆ. ಅಶುತೋಷ ಅಂತ, ಅಶು ಅಂದರೆ ನೀರು, ತೋಷ ಅಂದರೆ ಸಂತೋಷ. ಕೇವಲ ನೀರಿನಿಂದ ಸಂಪ್ರೀತನಾಗುವಂತಹ ಶಿವನಿಗೆ ಇವತ್ತಿನ ದಿನ ನಾವು ಶಿವಲಿಂಗಕ್ಕೆ ಜಲಾಭಿಷೇಕವನ್ನು ಮಾಡಿ ಅವನಿಗೆ ಪತ್ರೆಯನ್ನು ಏರಿಸುತ್ತೇವೆ ಹಾಗೂ ಅವನಿಗೆ ಪ್ರಿಯವಾಗಿರುವಂತಹ ಕ್ಷೀರವನ್ನು ಕೂಡ ಅಂತ ಹೇಳಿದ್ರೆ ಹಾಲಿನಿಂದಲೂ ಕೂಡ ನಾವು ಅಭಿಷೇಕ ಮಾಡುವಂತಹ ರೂಢಿಯಲ್ಲಿದೆ. ಈ ಒಂದು ಪದ್ಧತಿ ಈಗಿನಿಂದಲ್ಲದೆ ಅನಾದಿ ಕಾಲದಿಂದಲೂ ಕೂಡ ನಾವು ಮಾಡುತ್ತಲೇ ಬಂದಿದ್ದೇವೆ. ಹೀಗಾಗಿ ಈ ಒಂದು ಪೂಜೆಯ ಮಹತ್ವ ಏನಂತ ಹೇಳಿದರೆ, ಈ ಒಂದು ಮಾಘ ಮಾಸದ ಚತುರ್ದಶಿಯಂದು ಶಿವನಿಗೆ ಆರಾಧಿಸಿದ್ದೇ ಆದರೆ ನಿಮ್ಮ ಜೀವನದ ಎಲ್ಲ ಕಷ್ಟಕೋಟಲೆಗಳು ಸರಿದು ಹೋಗುತ್ತವೆ ಅಂತ ಹೇಳಿ ನಮಗೆಲ್ಲರಿಗೂ ಬಲವಾದ ನಂಬಿಕೆ ಇದೆ. ನಂತರ ಜೀವನದಲ್ಲಿ ಶಿವ ದೇವೋಂಕ ದೇವ ಮಹಾದೇವ ಅಂತ ಹೇಳ್ತಾರೆ. ಅವನು ಇವತ್ತಿನ ದಿನ ವಿಷವನ್ನು ಪ್ರಾಶನ ಮಾಡಿದ ಅಂತ ಹೇಳಿನೂ ಕೂಡ ಸ್ಕಂದ ಪುರಾಣದಲ್ಲಿ ಉಲ್ಲೇಖ ಇದೆ ರೀ. ಸಮುದ್ರ ಮಂಥನ ಆಗ್ತಾ ಇದ್ದಾಗ ಮೊಟ್ಟ ಮೊದಲು ವಿಷ ಬಂದಾಗ ಅದನ್ನು ಸ್ವೀಕರಿಸಲಿಕ್ಕೆ ಯಾರೂ ಮುಂದೆ ಬರೋದಿಲ್ಲ. ಆಗ ಶಿವನೇ ಅದನ್ನು ಸ್ವೀಕರಿಸಿದ್ದ ಕಾರಣವಾಗಿ ಅವನು ನೀಲಕಂಠನಂಥೇಳಿ ಹೆಸರಿನಿಂದ ಪ್ರಸಿದ್ಧಿಯಾದ. ಅದರಂತೆ ನಂಜುಂಡ ಅಂಥೇಳಿ ನಮ್ಮ ಕನ್ನಡದಲ್ಲಿ ಹೇಳ್ತಾರೆ. ನಂಜನ್ನು ಉಂಡವನು, ನಂಜನ್ನು ಉಂಡಿದ್ದ ಕಾರಣವಾಗಿ ಅವನು ಜೀವನದಲ್ಲಿ ಕಷ್ಟವನ್ನು ನಾವು ಇನ್ನೊಬ್ಬರಿಗೆ ಹೇಳಿಕೊಳ್ಳಬಾರದು, ಅದನ್ನೇ ಇಲ್ಲೇ ಇಟ್ಟುಕೊಳ್ಳಬೇಕೆನ್ನುವಂತಹ ಸಾಂಕೇತಿಕ ಒಂದು ಸಂಕೇತವನ್ನು ಕೂಡ ಕೊಟ್ಟಿದ್ದಾನೆ. ಶಿವನ ರೂಪವನ್ನು ನೋಡಿದ್ದೇ ಆದರೆ ಅತ್ಯಂತಿಕ ಅದ್ಭುತ. ಅವನ ಜೀವನದಂತೆ ನಾವು ಜೀವಿಸಿದ್ದೇ ಆದರೆ ನಮ್ಮ ಜೀವನ ಎಲ್ಲರದ್ದು ಧನ್ಯ. ಹೇಗೆ ಅಂತ ಹೇಳಿದರೆ, ಶಿವನ ಒಂದು ಸ್ವರೂಪದಲ್ಲಿ ನಾವು ನೋಡಿದ್ದೇ ಆದರೆ ಶಿವನ ಚಂದ್ರೋಭಾಸಿತ ಶೇಖರೆ ಸ್ಮರಹರೆ ಗಂಗಾಧರೆ ಶಂಕರೆ ಅಂತ ಹೇಳ್ತಾರೆ. ಶಿರದಲ್ಲಿ ಅವನು ಚಂದ್ರವನ್ನು ಧರಿಸಿದ್ದಾನೆ, ಗಂಗೆಯನ್ನು ಧರಿಸಿದ್ದಾನೆ ಹಾಗೂ ಚಂದ್ರನ ಧರಿಸಿದ್ದಾನೆ. ಕೊರಳಲ್ಲಿ ಹಾವನ್ನು ಧರಿಸಿದ್ದಾನೆ. ತನ್ನ ತೊಡೆಯ ಮೇಲೆ ಪಾರ್ವತಿಯನ್ನ ಕೂಡಿಸಿಕೊಂಡಿದ್ದಾನೆ, ಮತ್ತೊಂದು ತೊಡೆಯಲ್ಲಿ ಗಣಪತಿಗೂ ಕೂಡಿಸಿಕೊಂಡಿದ್ದಾನೆ. ಅದರಂತೆ ಷಣ್ಮುಖನೂ ಇದ್ದಾನೆ. ಅವರ ಎಲ್ಲ ವಾಹನಗಳು ಕೂಡ ಅವರ ಜೊತೆಗೇನೆ ಇದ್ದಾವೆ. ಇದರಲ್ಲಿ ನೋಡಿದ್ದೇ ಆದರೆ ಭಿನ್ನತೆಯಲ್ಲಿ ವಿಭಿನ್ನತೆ ಇದೆ ರೀ. ಅನೇಕದಲ್ಲಿ ಅದರಲ್ಲಿ ಎಲ್ಲವೂ ಕೂಡ ಬೇರೆ ಬೇರೆ ಇದ್ದರೂ ಸಹಿತ ಸಾಮರಸ್ಯದ ಜೀವನವನ್ನು ಹೇಗೆ ಜೀವಿಸಬೇಕನ್ನೋದನ್ನು ತೋರಿಸಿಕೊಟ್ಟಿದ್ದಾನೆ. ಪ ಶಿವ ನೋಡಿದರೆ ವೆಜಿಟೇರಿಯನ್, ಪಾರ್ವತಿ ದೇವಿ ನೋಡಿದ್ದೇ ಆದರೆ ಅವಳು ಜೀವನದಲ್ಲಿ ಅನೇಕಾನೇಕ ಸಂಘರ್ಷಗಳನ್ನು ಮಾಡಿರುವಂತಹ ಒಂದು ಶೂರ ದಿಟ್ಟ ಹೆಣ್ಣುಮಗಳು. ಶಿವನ ಶಿವನ ವಾಹನ ನಂದಿ, ಅದು ನೋಡಿದರೆ ವೆಜಿಟೇರಿಯನ್. ಪಾರ್ವತಿಯ ವಾಹನ ಸಿಂಹ, ಅದು ನಾನ್ ವೆಜಿಟೇರಿಯನ್. ಪರಸ್ಪರ ವಿರುದ್ಧ. ಅದರಂತೆಯೇ ಆ ಗಣಪತಿಯ ಹೊಟ್ಟೆಗೆ ಕಟ್ಟಿರುವಂತಹ ಹಾವು, ಶಿವನ ಕೊರಳಲ್ಲಿರುವಂತಹ ಹಾವು ಆ ಗಣಪತಿಯ ವಾಹನವಾಗಿರುವಂತಹ ಇಲಿಯನ್ನು ನೋಡ್ತಾ ಇರುತ್ತದೆ, ಅದು ನಾನು ಯಾವಾಗ ತಿನ್ನಬೇಕು ಅಂತೇಳಿ. ಆದರೂ ಸಹಿತ ಅವರು ಅಲ್ಲೇ ಯಾವ ವಿರೋಧವನ್ನು ಇಟ್ಟುಕೊಳ್ಳಲಾರದೆ ಎಲ್ಲರಲ್ಲಿ ಒಂದಾಗುವಂತೆ ಚೆನ್ನಾಗಿ ಕೂತಿದ್ದಾರೆ. ಷಣ್ಮುಖನ ವಾಹನ ನೋಡಿದ್ದೇ ಆದರೆ ನವಿಲು ಇದೆ, ಆ ನವಿಲು ಹಾವಿಗೆ ನೋಡ್ತಾ ಇದೆ. ಆದರೂ ಸಹಿತ ಶಿವನು ಶಾಂತನಾಗಿದ್ದಾನೆ. ಏಕೆ ಅಂತ ಕೇಳಿದ್ದೇ ಆದರೆ ಎಲ್ಲವೂ ಎಡವಟ್ಟಿದ್ದರೂ ಸಹಿತ ಅವನ ತಲೆ ಮಾತ್ರ ಶಾಂತ ಇಟ್ಕೊಂಡಿದ್ದಾನೆ. ತಲೆಯಲ್ಲಿ ಹಿಮಾಂಶು, ಹಿಮಾಂಶು ಅಂತ ಹೇಳಿದ್ರೆ ಚಂದ್ರರಿ, ಹಿಮ ಭರಿತನಾಗಿರುವಂತಹ ಶಾಂತ ಸ್ವರೂಪನಾಗಿರುವಂತಹ ಚಂದ್ರನಿದ್ದಾನೆ. ಅದರಂತೆ ಗಂಗೆ ಇದ್ದಾಳೆ. ಗಂಗೆ ಇದ್ದ ಕಾರಣವಾಗಿ ಅವನ ತಲೆ ಶಾಂತವಾಗಿದೆ. ಅದಕ್ಕಾಗಿ ಹೇಳ್ತಾರೆ, ಪಾವ್ ಗರಂ ಪೇಟ್ ನರಂ ಶೀರ್ ಥಂಡ, ಡಾಕ್ಟರ್ ಕುಮಾರೋ ದಂಡ ಅಂತ ಹೇಳ್ತಾರೆ. ಅಂದರೆ ಆರೋಗ್ಯ ಚೆನ್ನಾಗಿರುತ್ತದೆ. ಅದಕ್ಕಾಗಿ ಎಂತಹ ಸಮಸ್ಯೆ ಬಂದರೂ ಸಹಿತ ಜೀವನದಲ್ಲಿ ತಲೆ ಕೆಡಿಸಿಕೊಳ್ಳಬಾರದನ್ನೋದನ್ನೇ ಸಾಂಕೇತಿಕ ರೂಪವಾಗಿರುವಂತಹ ಆ ಶಿವನ ಆರಾಧನೆ ಇವತ್ತಿನ ದಿನ ನಾವು ಮಾಡುತ್ತಾ ಇದ್ದೇವೆ.
ಮತ್ತೆ ಹೇಳ್ತಾರೆ, ಅವನ ಪೂಜೆಯನ್ನು ಮಾಡಬೇಕಾಗಿದ್ದೇ ಆದರೆ ಶಿವಲಿಂಗ ಸ್ವರೂಪದಲ್ಲಿ ಮಾಡ್ತೇವೆ. ಆ ಒಂದು ಲಿಂಗ ಸ್ವರೂಪದಲ್ಲಿ ನಾವು ಮೇಲಿನಿಂದ ಹಾಲನ್ನು ಹಾಕಿದ್ದೇ ಆದರೆ, ಒಂದು ನೀರನ್ನು ಹಾಕಿದ್ದೇ ಆದರೆ ಇಲೆಕ್ಟ್ರಿಕ್ ಎನರ್ಜಿ ಉಂಟಾಗುತ್ತದೆ. ಅದರಿಂದ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಎನರ್ಜಿಕ್ ಪವರ್ ಬರುತ್ತದೆ ಅಥವಾ ನೆಗೆಟಿವ್ ಹೋಗಿ ಪಾಸಿಟಿವ್ ಒಂದು ವಾತಾವರಣ ಉಂಟಾಗುತ್ತದೆ ಎನ್ನುವಂತಹ ಶ್ರದ್ಧೆ ಇದೆ. ಇದೆಲ್ಲವೂ ಪೂಜೆ ಮಾಡಬೇಕಾಗಿದ್ದರೂ ಸಹಿತ ಶ್ರದ್ಧೆಯಿಂದ ಮಾಡಬೇಕು. ಏಕೆ ಅಂತ ಹೇಳಿದರೆ ಭಗವದ್ಗೀತೆ ನಾಲ್ಕನೇ ಅಧ್ಯಾಯದ ಮೂವತ್ತೊಂಬತ್ತನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಶ್ರದ್ಧಾವಾನ್ ಲಭತೆ ಜ್ಞಾನಂ. ಶ್ರದ್ಧೆಯಿಂದ ನೀವು ಕಲ್ಲಿಗೂ ಪೂಜೆ ಮಾಡಿದರೂ ಸಹಿತ ಅದು ಭಗವಂತನನ್ನಾಗಿ ಸ್ವೀಕರಿಸುವಂತಹ ಉದಾತ್ತ ಭಾವನೆ ನಮ್ಮ ಭಾರತೀಯರದು. ಕಲ್ಲಿನಲ್ಲಿಯೂ ಪರಮಾತ್ಮನಿದ್ದಾನೆ, ಎಲ್ಲೆಲ್ಲಿಯೂ ಕಣಕಣದಲ್ಲಿಯೂ ಭಗವ ಭಗವಂತನಿದ್ದಾನೆ. ಅದಕ್ಕಾಗಿ ನಾವು ಕಲ್ಲಿನಲ್ಲಿಯೂ ಪರವಾ ಪರಮಾತ್ಮನನ್ನು ಏಕೆ ನೋಡ್ತೇವೆ ಅಂತ ಹೇಳಿದರೆ, ಎಲ್ಲೆಲ್ಲೂ ನೋಡಲಿ ನಿನ್ನನ್ನೇ ಕಾಣುವೆ ಅಂದ ಹಾಗೆ ಆಕಾಶದಲ್ಲಿಯೂ ಅದೇ ಪರಮಾತ್ಮ, ವಾಯುವಿನಲ್ಲಿಯೂ ಅದೇ ಪರಮಾತ್ಮ, ನೀರಿನಲ್ಲಿಯೂ ಅದೇ ಪರಮಾತ್ಮ, ಪೃಥ್ವಿ ತತ್ವವಾಗಿರುವಂಥ ಕಲ್ಲಿನಲ್ಲಿಯೂ ಇದೆ ಅಂಥೇಳಿ ನಾವು ಎಲ್ಲರೂ ಪೂಜೆ ಪೂಜೆ ಮಾಡ್ತೇವೆ.
ಪೂಜೆ ಪುನಸ್ಕಾರ ಬಗ್ಗೆ ಬಹಳ ಸುಂದರವಾಗಿ ಹೇಳಿಕೊಟ್ಟಿರಿ ಅಮ್ಮಾಜಿ. ಮತ್ತು ಉಪವಾಸವನ್ನು ಮಾಡ್ತಾರೆ ಈ ದಿನವಾಗಿ, ಅದರ ಬಗ್ಗೆ ಸ್ವಲ್ಪ ಹೇಳ್ಕೊಟ್ರಿ.
ಸರಿ, ಉಪವಾಸವನ್ನು ಮಾಡುವುದು, ವೃತಗಳನ್ನು ಆಚರಿಸುವುದು ಇದು ಭಾರತೀಯ ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಾಗಿದೆ. ಇದು ಒಂದು ಜೀವನದಲ್ಲಿ ಧಾರ್ಮಿಕವಾಗಿಯೂ ಉಪಯುಕ್ತತೆ ಇದೆ. ಅದರಂತೆ ಜೀವನದಲ್ಲಿ ನಮ್ಮ ಆರೋಗ್ಯಕ್ಕೆ ಉಪವಾಸ ಅತಿ ಅವಶ್ಯ. ಅದಕ್ಕಾಗಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ ಹಾಗೆ, ಯುಕ್ತ ಆಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ ಅಂತ ಹೇಳ್ತಾರೆ. ಜೀವನದಲ್ಲಿ ನಾವು ಆಹಾರವನ್ನು ನಿತ್ಯವೂ ಸೇವಿಸ್ತೇವೆ, ಅದು ಸಹಿತ ದಿನಕ್ಕೆ ಮೂರು ಸಲ ಸೇವಿಸಿದ್ದೇ ಆದರೆ ಅದು ಅನಾರೋಗ್ಯಕರ ಅಂತ ಹೇಳ್ತಾರೆ. ಎರಡು ಸಲ ಹೇಳಿದರೆ ಒಳ್ಳೆಯದು, ಅದರಂತೆ ಒಂದು ದಿನ ಒಂದು ಸಲ ಮಾಡಿದರೆ ಇನ್ನೂ ಉತ್ತಮ ಅಂತ ಹೇಳ್ತಾರೆ. ಆದರೆ ಈ ದಿನ ಶಿವರಾತ್ರಿಯ ದಿನ ಮಾತ್ರ ನಿರಾಹಾರ ಮಾಡ್ತಾರೆ, ಅದು ಸಹಿತ ನಿರ್ಜಲ ಉಪವಾಸ ಅಂತಲೂ ಮಾಡ್ತಾರೆ. ನಮ್ಮ ಶರೀರದಲ್ಲಿರುವಂತಹ ಎಲ್ಲ ಜೀವಕೋಶಗಳು ನಿರಂತರವಾಗಿ ಕೆಲಸ ಮಾಡುತ್ತಲೇ ಇರ್ತಾವೆ. ಆಹಾರ ಪಚನ ಮಾಡುವುದಕ್ಕೆ ಅವರು ಎಷ್ಟು ಹರಸಾಹಸ ಮಾಡ್ತಾ ಇರ್ತಾರೆ. ಆದ್ದರಿಂದ ಒಂದು ದಿನ ಅವರಿಗೆ ನಾವು ರೆಸ್ಟ್ ಅಂತ ಆದ್ರೂ ತಿಳಿರಿ, ಅವರಿಗೆ ಒಂದು ಆರಾಮದಾಯಕವಾಗಿ ಇರಲಿಕ್ಕೆ ಕೊಟ್ಟಿದ್ದೇ ಆದರೆ ನಮ್ಮ ಶರೀರದಲ್ಲಿರುವಂತಹ ಡೆಡ್ ಸೆಲ್ ಅಂತ ಹೇಳ್ತಾರೆ, ಅಂದರೆ ಸತ್ತು ಹೋಗಿರುವಂತಹ ಜೀವಕೋಶಗಳನ್ನು ಆ ಎಲ್ಲ ನಮ್ಮ ಶರೀರದ ಅಂಗಾಂಗಗಳು ಸರಿಪಡಿಸಿಕೊಳ್ಳುತ್ತಾರೆ ಅನ್ನೋದು ಇದು ಒಂದು ವೈಜ್ಞಾನಿಕವಾಗಿರುವಂತಹ ಒಂದು ಸೂಚನೆ ರೀ.
ವಿಶ್ರಾಂತಿ.
ಮತ್ತೆ ಹೇಳ್ತಾರೆ, ಮತ್ತೆ ಹೇಳ್ತಾರೆ ಉಪವಾಸನಂ ಶೀಘ್ರ ಲಂಘನಂ ಅಂತ ಹೇಳ್ತಾರೆ. ನಮಗೇನಾದರೂ ಅನಾರೋಗ್ಯ ಉಂಟಾಗಿದ್ದೇ ಆದರೆ ನಾವು ವಿರುದ್ಧ ಆಹಾರವನ್ನು ಸೇವಿಸುವುದಕ್ಕಿಂತ ನಾವು ಕೇವಲ ಒಂದು ನೀರಿನಿಂದ, ಜಲದಿಂದಲೂ ಕೂಡ ನಾವು ಚಿಕಿತ್ಸೆಯನ್ನು ಮಾಡಬಹುದು. ಅದಕ್ಕಾಗಿ ಈಗ ವಾತಾವರಣ ಬದಲಾಗುವಂತಹ ಒಂದು ಸ್ಥಿತಿ ಇದು. ಮಾಘ ಮಾಸ ಹೋಗಿ ಈಗ ಫಾಲ್ಗುಣ ಮಾಸ ಬರುತ್ತದೆ. ಇದರಲ್ಲಿ ಬಿಸಿಲುಗಾಲ ಶುರು ಆಗುವಂತಹ ಪ್ರಕ್ರಿಯೆ. ಆಗ ನಮ್ಮ ಶರೀರದಲ್ಲಿ ನಾವು ಆ ಆಹಾರವನ್ನು ನಿಗ್ರಹಿಸಿದ್ದೇ ಆದರೆ ನಮ್ಮ ಆರೋಗ್ಯದಲ್ಲಿ ಅತ್ಯಂತಿಕ ಬೆಳವಣಿಗೆ ಉಂಟಾಗುತ್ತದೆ ಮತ್ತು ನಾವು ಮುಂದೆ ನಮ್ಮ ಆಹಾರವನ್ನು ಸೇವಿಸಲಿಕ್ಕೆ ಯೋಗ್ಯರಾಗ್ತೇವೆ ಅಂತೇಳಿನೇ ನಮ್ಮ ಭಾರತೀಯ ಸಂಸ್ಕೃತದಲ್ಲಿ ಉಪವಾಸಕ್ಕೆ ಬಹಳ ಮಹತ್ವ ಇದೆ. ಈ ದಿನ ಕೆಲವು ಜನರು ನಿರ್ಜಲ ಅಂತ ಹೇಳಿದರೆ ನೀರು ಸೇವಿಸೋದಿಲ್ಲ. ಕೆಲವು ಜನರು ಇದನ್ನು ತಗೋತಾರೆ, ಫಲಾಹಾರನೂ ತಗೋತಾರೆ. ಇನ್ನೂ ಕೆಲವು ಜನ ಇನ್ನೂ ಒಂದು ಹೊತ್ತಾದರೂ ಊಟವನ್ನು ಕೂಡ ಮಾಡ್ತಾರೆ. ಆದರೆ ನಾನು ಹೇಳುವಂತಹ ಒಂದು ನಿಮಗೆಲ್ಲರಿಗೂ ಒಂದು ಸಲಹೆ ಏನಪ್ಪಾ ಅಂತ ಹೇಳಿದರೆ, ಅನಾರೋಗ್ಯಕರ ಇದ್ದವರು, ಬಿ ಪಿ, ಶುಗರ್ ಇಂತಹ ಸಮಸ್ಯೆಯಿಂದ ಬಳಲ ಬಳಲುವರು ಉಪವಾಸ ಮಾಡದೇ ಇದ್ದರೆ ಒಳ್ಳೆಯದು. ಆದರೆ ನೀವು ಸಿಹಿ ತಿಂಡಿಗಳನ್ನು ಇವತ್ತಿನ ದಿನ ಬಿಡಬಹುದು ಮತ್ತು ಕರಿದ ಪದಾರ್ಥಗಳನ್ನು ತಿನ್ನಬಾರ್ದು. ಸಾದಾ ಊಟವನ್ನು ಮಾಡಿದರೆ ಅದರಿಂದ ದೇವರು ಏನು ಸಿಟ್ಟಾಗೋದಿಲ್ಲ ರೀ. ಆದರೆ ಉಪವಾಸ ಯಾರಿಗೆ ಹೇಳಿದ್ದಾರೆ ಅಂತ ಹೇಳಿದರೆ ಅದು ಯೌವನಾವಸ್ಥೆಯಲ್ಲಿದ್ದವರಿಗೆ ಅತ್ಯಂತಿಕ ಒಳ್ಳೆಯದಾದ ಒಳ್ಳೆಯದಾದ ಒಂದು ಉಪಾಯ. ಎಲ್ಲರೂ ಉಪವಾಸ ಮಾಡಿದ್ದೇ ಆದರೆ ಆರೋಗ್ಯ ಅತ್ಯಂತಿಕವಾಗಿ ಸುಧಾರಿಸುತ್ತದೆ ಅನ್ನೋದು ನನ್ನ ಒಂದು ವಿಚಾರ.
ತುಂಬ ಚೆನ್ನಾಗಿ ಹೇಳಿ ತಿಳಿಸಿಕೊಟ್ಟಿದ್ರಿ ಅಮ್ಮಾಜಿ. ಪೂಜೆಯ ಬಗ್ಗೆ ಮತ್ತು ಉಪವಾಸದ ಬಗ್ಗೆ ಬಹಳ ಸುಂದರವಾಗಿ ಅಮ್ಮಾಜಿ ನೀವು ತಿಳಿಸಿಕೊಟ್ಟಿರಿ ವೀಕ್ಷಕರಿಗೆ. ಮತ್ತೆ ಈ ದಿನ ಆ, ಉಪವಾಸದ ಕೂಟ ಜಾಗರಣೆನೂ ಕೂಡ ಮಾಡ್ತಾರೆ, ಅದರ ಮಹತ್ವವನ್ನು ತಿಳಿಸಿಕೊಡ್ರಿ ಮಾತಾಜಿ.
ಸರಿ, ಶಿವರಾತ್ರಿಯ ದಿನ ಎಲ್ಲರೂ ಜಾಗರಣೆ ಮಾಡುವಂತಹ ಒಂದು ಪ್ರಕ್ರಿಯೆ ಎಲ್ಲ ಕಡೆನೂ ಇದೆ ರೀ. ಇವತ್ತಿನ ದಿನ ನಾವು ಆಹಾರವನ್ನು ಕೂಡ ನಿಷೇಧಿಸಿರ್ತೇವೆ ಮತ್ತು ಅದರಂತೆ ಇಡೀ ದಿನ ಅಂದರೆ ಆಹಾರ ಕಡಿಮೆ ಇದ್ದಾಗ ನಮಗೆ ನಿದ್ದೆ ಬರೋದು ಕಡಿಮೆ ರೀ. ನಾವು ಜಾಗೃತ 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 ಇಡೀ ಒಂದು ಇಪ್ಪತ್ನಾಲ್ಕು ಗಂಟೆಯವರೆಗೂ ಕೂಡ ನಾವು ಶಿವನ ಆರಾಧನೆ, ಶಿವನ ಸ್ತೋತ್ರದ ಬಗ್ಗೆ, ಶಿವನ ಜೀವನದ ಬಗ್ಗೆ ಮತ್ತು ನಮ್ಮ ಶಿವಪುರಾಣದ ಬಗ್ಗೆ ಕೇಳಲಿಕ್ಕೆ ಜನರಿಗೆ ಸಮಯನೇ ಇರೋದಿಲ್ಲ ರೀ. ಈ ಒಂದು ಎಲ್ಲ ಜಂಜಾಟಗಳಿಂದ ದೂರಾಗಿ ಈ ಶಿವರಾತ್ರಿಯ ಒಂದು ದಿನ ಆದರೂ ಸಹಿತ ನಾವು ಎಲ್ಲರೂ ಕೂಡಿ ಒಂದು ಶಿವನ ಆರಾಧನೆ ಮಾಡ್ತಾರೆ, ಭಜನೆಯನ್ನು ಮಾಡ್ತಾರೆ ಮತ್ತು ಕಥಾಶ್ರವಣವನ್ನು ಮಾಡ್ತಾರೆ, ಪೂಜೆ ಯಾಮ ಪೂಜಾ ಅಂತ ಮಾಡ್ತಾರೆ. ಯಾವ ದೇವತೆಗೂ ಕೂಡ ಯಾಮ ಪೂಜೆಯನ್ನು ಮಾಡೋದಿಲ್ಲ.
ಆದರೂ ಸಹಿತ ಪ್ರಾತಃ ಕಾಲನೂ ಮಾಡ್ತಾರೆ ಶಿವನಿಗೆ ಆರಾಧನೆ, ಮಧ್ಯಾಹ್ನನೂ ಮಾಡ್ತಾರೆ, ಸಾಯಂಕಾಲನೂ ಮಾಡ್ತಾರೆ, ಅದರಂತೆಯೇ ರಾತ್ರಿನೂ ಮಾಡಬೇಕನ್ನುವಂತಹ ಒಂದು ಪದ್ಧತಿ ಇದೆ ರೀ. ಅದಕ್ಕೆ ಯಾಮ ಪೂಜಾ ಅಂತ ಹೇಳ್ತಾರೆ. ಆ ಯಾಮ ಪೂಜೆಯನ್ನು ಮಾಡುವುದರಿಂದ ಮನುಷ್ಯನ ಬುದ್ಧಿ ಶುದ್ಧವಾಗುತ್ತದೆ ಅಂತೇಳಿ, ಆಲಸ್ಯ ದೂರವಾಗುತ್ತದೆ ಅಂತೇಳಿ. ನಿಂದಾ ನಿಂದ ಔರ್ ನಿಂದ ये दोनों समान जो देखता है ना वो ಯಶಸ್ವಿ ಬಂತಾ ಹೈ. ಅದಕ್ಕಾಗಿ ಶಿವನ ಒಂದು ನಿದ್ದೆಯನ್ನು ಗೆದ್ದರೆ ನೀವು ಎಲ್ಲವನ್ನು ಗೆಲ್ಲಲಿಕ್ಕೆ ಸಾಧ್ಯ. ನಿದ್ದೆ ನಾವು ನಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟೇ ರೀ, ಅದು ಅನಾವಶ್ಯಕವಾಗಿ ಆಗಿದ್ದೇ ಆದರೆ ಅದು ಆಲಸ್ಯದಲ್ಲಿ ಪರಿವರ್ತನೆ ಆಗುತ್ತದೆ. ಹೀಗಾಗಿ ಯಾವ ವ್ಯಕ್ತಿ ಯಶಸ್ವಿ ಆಗಬೇಕೆಂದಿದ್ದಾರೋ ಅವರಿಗೆ ಮೊಟ್ಟ ಮೊದಲು ಆಹಾರ ಮತ್ತು ನಿದ್ದೆ ಎರಡರ ಮೇಲೆ ಹತೋಟಿ ಉಂಟಾಗಿದ್ದೇ ಆದರೆ ಅವರು ಯಶಸ್ಸನ್ನು ಹೊಂದಲಿಕ್ಕೆ ಸಾಧ್ಯ. ಈ ಒಂದು ಜಾಗರಣೆ ಮಾಡುವುದರಿಂದ ನಮಗೂ ಕಾನ್ಫಿಡೆನ್ಸ್ ಬರುತ್ತದೆ, ಓಹೋ ಒಂದು ದಿನ ನಾನು ನಿದ್ದೆಯನ್ನು ಗೆಲ್ಲಬಹುದು ಅಂತೇಳಿ. ಇಂಥ ಪರಿಸ್ಥಿತಿಗಳು ಎಷ್ಟೋ ಬರ್ ಬರುತ್ತಲೇ ಇರ್ತಾವೆ. ಇವು ಎಲ್ಲ ನಮಗೆ ಏನಪ್ಪಾ ಅಂತ ಹೇಳಿದ್ರೆ ಪರೀಕ್ಷೆ ಇದ್ದಂತೆ, ನನ್ನ ಕಡೆಯಿಂದ ನಿದ್ದೆಯನ್ನು ಗೆಲ್ಲಲಿಕ್ಕೆ ಆಗುತ್ತದೆಯೋ ಇಲ್ಲೋ ಅಂತೇಳಿ ಪರೀಕ್ಷೆ ಮಾಡೋದ್ರ ಸಲುವಾಗಿನೂ ಎಷ್ಟೋ ಜನರು ಜಾಗರಣೆ ಮಾಡ್ತಾರೆ. ಆದರೆ ಜಾಗರಣೆ ಮಾಡ್ತಾ ಇದ್ದಾಗ ನಾವು ಕಥಾಶ್ರವಣ ಕೇಳ್ತಾ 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 ನಮಗೆ ಬೆಳಗಿನ ಜಾವ ಯಾವಾಗ ಆಯ್ತು ಅನ್ನೋದು ಗೊತ್ತಾಗೋದಿಲ್ಲ. ಆದರೂ ಸಹಿತ ರಾತ್ರಿ ಹನ್ನೆರಡು ಗಂಟೆಗೂ ಕೂಡ ಇದರ ಪೂಜೆ ಮಾಡ್ತಾರೆ. ಅದರಲ್ಲಿ ಉಜ್ಜೈನದಲ್ಲಿಯೂ ಕೂಡ ರಾತ್ರಿ ಮೂರುವರೆ ಗಂಟೆಗೆ ಭಸ್ಮಾರಾಧನೆ ಅಂತೇಳಿ ಚಿತಾಭಸ್ಮವನ್ನು ತಂದು ಪೂಜೆ ಮಾಡ್ತಾರಲ್ಲ, ಅದೇ ರೀತಿ ಹನ್ನೆರಡು ಗಂಟೆಗೂ ಮಾಡ್ತಾರೆ, ಮತ್ತೆ ಮೂರು ಗಂಟೆಗೂ ಪೂಜೆ ಮಾಡಿ ಬೆಳಗಿನ ಜಾವಕ್ಕೆ ಐದು ಗಂಟೆಗೆ ಪೂಜೆ ಮಾಡಿದ ನಂತರ ಆಹಾರವನ್ನು ಸೇವಿಸುವಂಥ ಒಂದು ಪದ್ಧತಿ ಇದೆ. ಆದ್ದರಿಂದ ಈ ಶಿವರಾತ್ರಿಯಲ್ಲಿ ನಾವು ಚತುರ್ದಶಿ ಮತ್ತು ಅಮಾವಾಸ್ಯೆ ಎರಡರಲ್ಲಿಯೂ ಕೂಡ ನಾವು ಆ ಶಿವನ ಆರಾಧನೆ ಮಾಡುತ್ತೇವೆ. ಹೇಗೆ ಅಂತ ಹೇಳಿದರೆ, ಅಸತೋಮಾ ಸದ್ಗಮಯ, ತಮಸೋರ್ಮಾಂ ಜ್ಯೋತಿರ್ಗಮಯ, ಅಮ ಮೃತ್ಯೋರ್ಮಾಂ ಅಮೃತಂಗಮಯ. ಇದೇ ಶಿವನ ಒಂದು ಸಂದೇಶ ರೀ. ಅಸತ್ತಿನಿಂದ ನಾವು ಸತ್ ಕಡೆ ಹೋಗೋಣ, ಅಂಧಕಾರದಿಂದ ಬೆಳಕಿನ ಕಡೆ ಹೋಗೋಣ, ಅಜ್ಞಾನದಿಂದ ಜ್ಞಾನದ ಕಡೆ ಹೋಗೋಣ. ಒಂದು ದಿನ ದೇವರಿಗೆ ಕೊಟ್ಟಿದ್ದೇ ಆದರೆ, ನಮ್ಮ ಇಡೀ ಒಂದು ಸಮಯವನ್ನ ಆ ಪರಮಾತ್ಮನಿಗೆ ಕೊಟ್ಟಿದ್ದೇ ಆದರೆ ನಮ್ಮ ಜೀವನ ಉದ್ಧಾರ ಆಗುತ್ತದೆ ಅಂತ ಹೇಳಿ ಜಾಗರಣೆಯನ್ನು ಮಾಡಬೇಕು, ಉಪವಾಸನೂ ಮಾಡಬೇಕು, ಅದರಂತೆ ಪೂಜೆ ಮಾಡಿದ್ದೇ ಆದರೆ ಈ ಶಿವರಾತ್ರಿ ತುಂಬ ಚೆನ್ನಾಗಿ ಆಚರಿಸಿದಂತಾಗುತ್ತದೆ ಅನ್ನೋದೇ ವಿಜಯಾಬದ್ದಿಯ ಎರಡು ಮಾತುಗಳು. ನಮಸ್ತೆ.
ನೋಡಿದರ ವೀಕ್ಷಕರೇ, ಶಿವರಾತ್ರಿ ಅಂಗವಾಗಿ ಎಷ್ಟು ಸುಂದರ ಮಾತುಗಳಲ್ಲಿ ನಮ್ಮ ಗುರುಮಾತಾ ಅವರು ತಿಳ್ಕೊ ತಿಳಿಸಿಕೊಟ್ಟರು. ಇದೇ ಥರ ಮುಂದಿನ ಕಾರ್ಯಕ್ರಮಗಳಿಗೆ ಮತ್ತೆ ಹೀಗೆ ನೋಡ್ತಾ ಇರಿ. ಇದು ಪಬ್ಲಿಕ್ ಡಿಮಾಂಡ್. ನಾನು ರೇಣುಕಾ ಮೆಹರ್ವಾಡ್. ನಮಸ್ಕಾರ.